ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಮೇಶ್. ಆತ್ಮೀಯರೇ, ಮನಃಶುದ್ಧಿ ಇಲ್ಲದವನಿಗೆ ಮಂತ್ರದ ಫಲವೇನು? ಶುದ್ಧ ಮನಸ್ಸು, ಶುದ್ಧ ಹೃದಯ, ಶುದ್ಧ ಭಕ್ತಿ ಈ ಮೂರು ಜೀವನದಲ್ಲಿ ಅತ್ಯಂತ ಅವಶ್ಯಕ ಎಂದು ಭಗವಾನ್ ಶ್ರೀ ರಾಮಕೃಷ್ಣರು ಪದೇ ಪದೇ ತಮ್ಮ ಬೋಧನೆಯಲ್ಲಿ ತಿಳಿಸುತ್ತಿದ್ದರು. ಇದರಲ್ಲಿ ಬಹಳ ಮುಖ್ಯವಾದದ್ದು ಎಂದರೆ ಶುದ್ಧ ಮನಸ್ಸು. ಒಮ್ಮೆ ಶುದ್ಧ ಮನಸ್ಸು ಉಂಟಾಗಿ ಬಿಟ್ಟಿತೆಂದರೆ ಆ ವ್ಯಕ್ತಿ ಏನು ಕಾರ್ಯ ಕೈಗೊಂಡರು, ಏನು ಚಿಂತಿಸಿದರು ಸರ್ವಸ್ವವು ಯಶಸ್ವಿಯಾಗುವುದರಲ್ಲಿ ಸಂದೇಹವಿಲ್ಲ. ಇನ್ನು ಆಧ್ಯಾತ್ಮಿಕ ಜೀವನದಲ್ಲಿಯೂ ಸಾಧನೆಯ ಗುರಿ ತಪ್ಪುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನಬಹುದು. ಒಂದು ವೇಳೆ ಅಪಕ್ವವಾದ ಅಶುದ್ಧ ಮನಸ್ಸಿನಿಂದ ಏನೇ ಕಾರ್ಯ ಕೈಗೊಂಡರೂ ಅದು ದುಸ್ಥಿತಿಯಲ್ಲಿ ಕೊನೆಗೊಳ್ಳುತ್ತದೆ. ಕಾರಣ, ಮೂಲ ಅಡಿಪಾಯವೇ ಅಪಾಯದಲ್ಲಿರುವಾಗ ಯಾವ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಸಾಧ್ಯ? ಕಟ್ಟಡವೇನೋ ಎತ್ತರದಲ್ಲಿ ಕಾಣುವಂತಿದೆ, ಆದರೆ ಯಾವುದೇ ಕ್ಷಣದಲ್ಲಿ ಉರುಳಿ ನೆಲಕಚ್ಚಬಹುದು. ಹಾಗೆಯೇ ಅಶುದ್ಧವಾದ ಮನಸ್ಸುಳ್ಳವರು ಏನೇ ಆರಾಧನೆ, ಅರ್ಚನೆ, ಸಾಧನೆ, ಪ್ರಾರ್ಥನೆ ಇತ್ಯಾದಿಗಳನ್ನು ಕೈಗೊಂಡಾಗಿಯೂ ಕೇವಲ ಬಾಹ್ಯ ಆಡಂಬರವೇ ಹೊರತು ಆಂತರಿಕದಲ್ಲಿ ಕೇವಲ ಟೊಳ್ಳು ಎನ್ನಬಹುದು. ಈಗ ಕೋಟ್ಯಾಂತರ ಜನರು ತೀರ್ಥಕ್ಷೇತ್ರಗಳಿಗೆ, ಪುಣ್ಯಧಾಮಗಳಿಗೆ ಏಕ ಪ್ರಕಾರದಲ್ಲಿ ಧಾವಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಆದರೆ ಈ ಕೋಟಿ ಕೋಟಿ ಮಂದಿಯಲ್ಲಿ ಯಾರೊಬ್ಬರೂ ನಾನು ದೇವರ ದರ್ಶನ ಪಡೆದು ಪುನೀತನಾದೆ ಎಂದು ಹೇಳುವುದನ್ನು ಕಾಣುವುದಿಲ್ಲ. ಕೇವಲ ಪ್ರದರ್ಶನಕ್ಕೆ, ತೋರ್ಪಡಿಕೆಗಾಗಿ ಮಾತ್ರ ಪುಣ್ಯಧಾಮಗಳಿಗೆ ಧಾವಿಸುವವರೇ ವಿನಃ ಶುದ್ಧ ಮನಸ್ಸಿನಿಂದ ತಾವಿದ್ದಲ್ಲಿಯೇ ಭಕ್ತಿ ಭಾವದಿಂದ ಭಗವಂತನನ್ನು ಆರಾಧಿಸಿದರೆ ಅಂತಹ ಶುದ್ಧ ಮನಸ್ಕರಿಗೆ ಭಗವಂತನೇ ಧಾವಿಸಿ ದರ್ಶನವನ್ನು ನೀಡುತ್ತಾನೆ. ಉದಾಹರಣೆಗೆ, ಮಾತಂಗ ಮುನಿಗಳು ಯುವತಿಯಾದ ಭಕ್ತೆ ಶಬರಿಗೆ ಅವಳ ಶುದ್ಧ ಮನಸ್ಸಿನ ಕಾರ್ಯವೈಖರಿಯನ್ನು ಕಂಡು ಅತ್ಯಂತ ಸಂತುಷ್ಟರಾಗಿ ಹೇಳ್ತಾರೆ, ನಿನ್ನ ಶುದ್ಧ ಮನಸ್ಸಿನಿಂದ ನಡೆಸುತ್ತಿರುವ ಪ್ರಾರ್ಥನೆಗೆ ಖಂಡಿತ ಫಲಿತಾಂಶ ದೊರೆಯುವುದರಲ್ಲಿ ಸಂದೇಹವಿಲ್ಲ. ಇಡೀ ಜಗತ್ತು ಶ್ರೀರಾಮಚಂದ್ರನ ದರ್ಶನಕ್ಕೆ ಪ್ರಯತ್ನಿಸುತ್ತಿರುವಾಗ ನಿನ್ನ ಶುದ್ಧ ಮನಸ್ಸಿನ ಶಕ್ತಿಯಿಂದ ಭಗವಾನ್ ಶ್ರೀರಾಮಚಂದ್ರನೇ ಲಕ್ಷ್ಮಣನ ಒಡಗೂಡಿ ನೀನಿದ್ದಲ್ಲಿಯೇ ಬಂದು ದಿವ್ಯ ದರ್ಶನವನ್ನು ನೀಡುತ್ತಾನೆ ಎಂದು ಮಾತಂಗ ಮುನಿಗಳು ತಿಳಿಸಿ ಕೈವಲ್ಯ ಪಡೆದು ತಮ್ಮ ಇಹಲೋಕ ಯಾತ್ರೆಯನ್ನು ಮುಗಿಸಿದರಂತೆ. ಇತ್ತ ಯುವತಿಯಾದ ಶಬರಿ ರಾಮ ಬರುವನೆಂದು ಎಂಬತ್ತು ವರ್ಷಗಳಾದಾಗಿಯೂ ಪ್ರತಿದಿನ ತಪ್ಪದೆ ಫಲಮೂಲಗಳು, ಹಣ್ಣುಗಳನ್ನು ಆರಿಸಿ ತಂದು ತನ್ನ ಗುಡಿಸಲಿನಲ್ಲಿ ಶ್ರೀರಾಮಚಂದ್ರ ಬರುವನೆಂದು ಕಾಯುತ್ತಿದ್ದಳಂತೆ. ಮುಂದೆ ನಡೆದದ್ದು ಅದ್ಭುತ. ಇಡೀ ಜಗತ್ತು ಶ್ರೀರಾಮಚಂದ್ರನನ್ನು ಹುಡುಕಿ ಹುಡುಕಿ ದರ್ಶನ ಪಡೆಯಲು ಹವಹಣಿಸಿದರೆ ಇಲ್ಲಿ ಶ್ರೀರಾಮಚಂದ್ರನೇ ಮುದುಕಿಯಾದ ಶಬರಿಯ ಗುಡಿಸಲಿಗೆ ಭೇಟಿ ನೀಡಿ ದಿವ್ಯ ದರ್ಶನವನ್ನು ನೀಡುತ್ತಾನೆ. ಇದರ ಸಾರಾಂಶ, ಶುದ್ಧ ಮನಸ್ಸುಳ್ಳವರು ಏನು ಕಾರ್ಯ ಕೈಗೊಂಡರೂ ಅದು ಪವಿತ್ರ ಯಶಸ್ವಿ ಪ್ರಯತ್ನಗಳಾಗಿ ಜೀವನದ ಗುರಿಯತ್ತ ಕರೆದೊಯ್ಯುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು.
ಆತ್ಮೀಯರೇ, ನಾವು ಆಧ್ಯಾತ್ಮ ಜೀವನದ ಮಹಾನ್ ದಿಗ್ಗಜರ ಜೀವನವನ್ನು ಅವಲೋಕಿಸಿದಾಗ ನಮಗೆ ಮುಖ್ಯವಾಗಿ ಕಂಡುಬರುವುದು ಅವರ ಪರಿಶುದ್ಧ ಮನಸ್ಸು. ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರಿಂದ ಹಿಡಿದು ಭಕ್ತ ಕನಕದಾಸರು, ಪುರಂದರದಾಸರು, ಮೀರಾ, ಆಂಡಾಳ್, ಅನ್ನಮಾಚಾರ್ಯ, ತ್ಯಾಗರಾಜರು, ಭದ್ರಾಚಲ ರಾಮದಾಸರು, ತುಳಸಿದಾಸರು, ಕಬೀರ, ಹೀಗೆ ಸಾಲು ಸಾಲಾಗಿ ಈ ಪರಿಶುದ್ಧ ಮನಸ್ಕರ ನಾಮಾಂಕಿತಗಳು ಗೋಚರಿಸುತ್ತವೆ. ಇಡೀ ಜಗತ್ತಿನಲ್ಲಿ ಸಾವಿರಾರು ಮೈಲಿ ಪಥಿಸಿ ದೇವಾಲಯಗಳು, ಪುಣ್ಯಕ್ಷೇತ್ರಗಳು, ಪವಿತ್ರ ಸ್ಥಾನಗಳಿಗೆ ಎಷ್ಟೇ ಭೇಟಿ ಇದ್ದಾಗಿಯೂ ಯಾರೊಬ್ಬರೂ ಈವರೆಗೂ ತಾನು ಭಗವಂತನ ದರ್ಶನವನ್ನು ಪಡೆದೆ ಎಂದು ಹೇಳುವುದಿಲ್ಲ. ಇದು ಮನಸ್ಸಿನ ಅಶುದ್ಧತೆಯ ಫಲ. ಶುದ್ಧ ಮನಸ್ಸುಳ್ಳವನು ಏನೇ ಕಾರ್ಯ ಕೈಗೊಂಡರೂ ಅದು ಪರಿಶುದ್ಧವಾಗಿರುತ್ತದೆ. ಪರಮಾದ್ಭುತ ಶ್ಲೋಕದಂತೆ, ಹೇ ಶಂಭು, ನಾನು ಏನೇನು ಕರ್ಮಗಳನ್ನು ಮಾಡುತ್ತೇನೆಯೋ ಅದೆಲ್ಲವೂ ನಿನ್ನ ಆರಾಧನೆ. ಈ ತೆರನಾದ ಮಾನಸ ಸ್ಥಿತಿ ಕೇವಲ ಶುದ್ಧ ಮನಸ್ಸುಳ್ಳವರಿಗೆ ಮಾತ್ರ ಸಾಧ್ಯ. ಈ ಕಾರಣದಿಂದಲೇ ದಾಸರು ಸ್ಪಷ್ಟವಾಗಿ ತಿಳಿಸಿರುವುದು ಮನಃಶುದ್ಧಿ ಇಲ್ಲದವನಿಗೆ ಮಂತ್ರದ ಫಲವೇನು ಎಂದು. ಇಡೀ ಆಧುನಿಕ ಜಗತ್ತಿನಲ್ಲಿ ಮಂತ್ರದೀಕ್ಷೆ ಎಂಬುದು ಒಂದು ವ್ಯಾಪಾರೀಕರಣವಾಗುತ್ತಾ ಕೇವಲ ಪ್ರದರ್ಶನ, ತೋರ್ಪಡಿಕೆ, ಸಭೆ, ಸಮಾವೇಶಗಳಿಗೆ ಮೀಸಲಾಗಿದೆಯೇ ವಿನಃ ಅಂತಹ ಶುದ್ಧೀಕರಣಕ್ಕಂತೂ ಅಲ್ಲವೇ ಅಲ್ಲ. ದಾಸರು ತಿಳಿಸಿದಂತೆ ಮನಸ್ಸು ಶುದ್ಧವಾಗದ ಹೊರತು ಯಾವ ಮಂತ್ರ ಯಾರಿಂದ ಪಡೆದರೂ ಏನು, ಕೇವಲ ಪ್ರದರ್ಶನ ತೋರ್ಪಡಿಕೆಯಲ್ಲಿ ಅಂತ್ಯವಾಗುತ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಿಶುದ್ಧ ಮನಸ್ಸುಳ್ಳವನು ಏನು ಕಾರ್ಯವನ್ನು ಕೈಗೊಂಡರೂ ಅದು ಭಗವಂತನಿಗೆ ಸ್ವೀಕರಿಸಲ್ಪಡುತ್ತದೆ. ಬೇಡರ ಕಣ್ಣಪ್ಪ ಒಂದು ಮಹಾನ್ ಉದಾಹರಣೆಯಾಗಿದೆ ಎಂಬುದನ್ನು ಇಲ್ಲಿ ಅರ್ಥ ಮಾಡಿಕೊಳ್ಬೇಕು. ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರ ಅದ್ಭುತ ಉದಾಹರಣೆ ಎಂದರೆ ಕನ್ನಡಿ ಹಾಗೂ ಪ್ರತಿಬಿಂಬ. ದರ್ಪಣದಲ್ಲಿ ಎಷ್ಟು ಧೂಳಿದೆಯೋ ಅಷ್ಟೇ ಮಂಕಾಗುವುದು ಪ್ರತಿಬಿಂಬ. ನಿಜವಾದ ಸಾಧಕ ಮೊದಲು ಮಾಡುವುದೇನೆಂದರೆ ತನ್ನ ಮನಸ್ಸಿನ ಕೊಳಕನ್ನು ನಿರ್ಮೂಲನ ಮಾಡುವುದು. ಪ್ರತಿರೂಪ ಎಷ್ಟೇ ಸೊಗಸಾಗಿ ಸುಂದರವಾಗಿದ್ದಾಗಿಯೂ ಪ್ರತಿಬಿಂಬ ಸ್ಪಷ್ಟವಾಗಿರಬೇಕು ಎಂದರೆ ದರ್ಪಣವನ್ನು ಪರಿಶುದ್ಧಗೊಳಿಸುತ್ತಿರಲೇಬೇಕು. ಇದೇ ಮಹಾನ್ ಸಾಧನೆ. ತನ್ನ ಮನಸ್ಸು ಅತ್ಯಂತ ಪರಿಶುದ್ಧವಾಗಿದ್ದಲ್ಲಿ ಪ್ರತಿಬಿಂಬ ಅತ್ಯಂತ ಸ್ಪಷ್ಟವಾಗಿ ಗೋಚರಿಸುತ್ತದೆ ಅಂತಕ್ಕಂತಹ ಶ್ರೀ ರಾಮಕೃಷ್ಣರ ಪರಮಹಂಸರ ಅದ್ಭುತ ಉದಾಹರಣೆಯೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.